ನಮ್ಮ ಜಿಲ್ಲೆಯವರು ಯಾರೇ ಮುಖ್ಯಮಂತ್ರಿ ಆದರೂ ನಾವು ಸ್ವಾಗತ ಮಾಡ್ತೀವಿ,
ಅದರಲ್ಲೂ ವಿಶೇಷವಾಗಿ ಸತೀಶ್ ಜಾರಕಿಹೊಳಿ ಅವರು ಇದ್ದಾರೆ.
ಯಾರೇ ಆದ್ರೂ ಕೂಡ ನಾವು ಸ್ವಾಗತ ಮಾಡ್ತೀವಿ.
ಸರ್, ಈಗ ಕೆಲವೊಂದಿಷ್ಟು ಶಾಸಕರಿಗೆ ಅನುದಾನ ಸಿಗ್ತಾ ಇಲ್ಲ, ಇದು ಅನುದಾನ ಸಿಗ್ತಾ ಇದೆ, ಕೆಲಸಗಳಾಗ್ತಾ ಇಲ್ಲ ಅಂತೇಳಿ ಕೆಲವೊಂದಿಷ್ಟು ಶಾಸಕರು ಆರೋಪ ಮಾಡ್ತಾರೆ ಸರ್. ನಿಮ್ಗೇನಾದರೂ
ನನಗೇನು ಆ ಕೊರತೆ ಕಂಡು ಬಂದಿಲ್ಲ. ನನಗೆ ಸುಮಾರು ಈಗ 1.5 ವರ್ಷದಲ್ಲಿ ಒಂದು 2,000 ಕೋಟಿಯಷ್ಟು ನನಗೆ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹಣವನ್ನು ಕೊಟ್ಟಿದ್ದಾರೆ. ನನ್ನ ಕ್ಷೇತ್ರ ಅಭಿವೃದ್ಧಿ ದಿಕ್ಕಿನಲ್ಲಿ ಹೋಗ್ತಾ ಇದೆ. ನನಗ ಅಂತ ಯಾವುದೇ ಭಾವನೆ ಬಂದಿಲ್ಲ.
ಸರ್, ಅಥಣಿ.
ನೀವು ರೇಸ್ನಲ್ಲಿ ಇದ್ದೀರಾ ಅಂತ?
ಈ ರೇಸು ಸ್ಪರ್ಧೆ ಅಂತಕ್ಕಂಥದ್ದು ರಾಜಕಾರಣದಲ್ಲಿ ಸ್ವಾಭಾವಿಕ. ಎಲ್ರಿಗೂ ಅಧಿಕಾರ ಬೇಕು, ಯಾರೂ ಸನ್ಯಾಸಿಗಳಲ್ಲ. ಸನ್ಯಾಸಿ ಇದ್ದವ್ರು ಯಾರು ರಾಜಕಾರಣಕ್ಕೆ ಬರ್ತಿಲ್ಲ. ಆದ್ರೂ ಸತಿ ಇವತ್ತು ಸನ್ಯಾಸಿಗಳು ಬರ್ಲಿಕ್ಕೆ ಹತ್ತಿದ್ದಾರೆ ಅಂದ್ರೆ ಎಲ್ಲರಲ್ಲೂ ಕೂಡ ಭಾವನೆ ಬರ್ಲಿಕ್ಕೆ ಪ್ರಾರಂಭ ಆಗಿದೆ.
ಸರ್, ನೀವು ಮೊದಲು ಹೇಳಿದ್ರು ಕೊಡ್ತೀವಿ ಅಂತ ಹೇಳಿ, ಮೊದಲಿಗೆ ಕೊಡ್ಬೇಕಾಗಿತ್ತು
ಯಾವತ್ತು ನಿನ್ನ ಮುಂದೆ ಯಾವತ್ತಾದ್ರೂ ಹೇಳಿದ್ರ ನೀವು ಕಾಗಿಗೆ ರೆಕ್ಕೆ ಕಟ್ಟಿ ಕಾಗಿ ಹಾರಿಸುವಂತ ಕೆಲಸ ಮಾಡ್ತೀರ ಅಷ್ಟೇ.
ಸರ್. ಈಗ ಯಾಕಂದ್ರೆ ಹಿರಿಯರು ಸರ್ ನೀವೀಗ. ಅಲ್ಲ ಸರ್, ಹಿರಿಯರು ಸರ್.
ಅನೇಕ ಇಲಾಖೆಗಳನ್ನ ನಿರ್ವಹಿಸಿದ್ದೀನಿ. ಈ ರಾಜ್ಯದ ಉಪಮುಖ್ಯಮಂತ್ರಿಯಾಗಿ ಅಧಿಕಾರವನ್ನ ನೋಡಿದ್ದೀನಿ. ನನಗೇನು ಹೊಸದಾಗಿ ಮಂತ್ರಿ ಆಗಿರ್ತಕ್ಕಂಥದ್ದು ಆಗ್ಬೇಕು ಅಂತಕ್ಕಂಥದ್ದಲ್ಲ. ನೋಡೋಣ, ಮುಂದಿನ ದಿನಮಾನದಲ್ಲಿ ಒಳ್ಳೆ ದಿನಮಾನ ಇದೆ.